ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಏನು ಪ್ರಯತ್ನ ಪಟ್ಟರೂ ಮನೆ ಕಟ್ಟೋಕ್ಕೆ ಆಗ್ತಾ ಇಲ್ಲ, ಒಂದು ಸೈಟ್ ತೊಗೊಳ್ಳೋಣ ಅಂದರೆ ಆಗ್ತಾ ಇಲ್ಲ. ಮೂವತ್ತೈದು ವರ್ಷ ದುಡ್ದಿದ್ದೀನಿ ಸ್ವಾಮಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಡ್ತೀನಿ. ಗಂಡ ಹೆಂಡತಿ ಇಬ್ಬರೂ ಸಾಫ್ಟ್ವೇರ್ ಇಂಜಿನಿಯರ್ಸು, ಆದರೂ ಕೂಡ ಇನ್ನೂ ಬಾಡಿಗೆ ಮನೆಯಲ್ಲೇ ಇದ್ದೀವಿ. ನಮ್ಮ ಮಕ್ಕಳ ಭವಿಷ್ಯ ನಾವೇನು ಮಾಡಬೇಕು ಅಂತ ಗೊತ್ತಿಲ್ಲ ಅನ್ನೋದು ಸಾಕಷ್ಟು ಜನಗಳ ಪ್ರಶ್ನೆ. ನಿಮಗೆ ಮನೆ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು, ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನೀವು ಅಂದ್ಕೊಳ್ಳೋದಾದರೆ ಅದಕ್ಕೆ ದೈವ ಸಹಾಯ ಬಹಳ ಮುಖ್ಯ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ವಾಕ್ಯ. ಆದರೆ ನಮ್ಮ ಪ್ರಯತ್ನ ನಾವು ಮಾಡ್ತಾ ಹೋಗ್ತಾ ಇದ್ರೆ ಭಗವಂತ ಅನುಗ್ರಹ ಮಾಡೇ ಮಾಡ್ತಾನೆ. ಹೇಗೆ ಪ್ರಯತ್ನ ಮಾಡಬೇಕಪ್ಪ ಅಂದರೆ, ಅಲ್ಲಿ ಹೋಗ್ತೀವಿ, ಆ ಏಜೆಂಟ್ ಯಾರೋ ಹೇಳಿದ್ರು, ಇವ್ರು ಯಾರೋ ಹೇಳಿದ್ರು, ಅವರೇನೋ ಹೇಳಿದ್ರು ಅಂತೀವಿ, ಹೋಗ್ತೀವಿ, ತಿಥಿ ವಾರ ನಕ್ಷತ್ರ ಏನೂ ನೋಡಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತೀವಿ. ಅಡ್ವಾನ್ಸ್ ಕೊಟ್ಟಾದಮೇಲೆ ಆ ಯಾರು ಏಜೆಂಟು ಕರ್ಕೊಂಡು ಹೋಗಿರ್ತಾನೆ ಅವನು ಏನೋ ಒಂದು ಕಿತಾಪತಿ ಮಾಡ್ತಾನೆ, ರೀ ಅವ್ರಿಗೆ ಇಷ್ಟ ಇಲ್ವಂತ್ರಿ, ಅವರು ಹಣ ವಾಪಸ್ ಕೊಡ್ತಾರಂತೆ. ಆಯ್ತಪ್ಪ ಹಣ ವಾಪಸ್ ಕೊಡಿಸು, ಹಣ ವಾಪಸ್ ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ, ನಾಳಿದ್ದು ಕೊಡ್ತಾರೆ, ಅವ್ರ ಹಿಂದೆ ಅಲ್ದಾಡು, ಹತ್ತು ಸಾವಿರ ಕಳ್ಕೊ. ಕೆಲವರಂತೂ ಪಾಪ ಹತ್ತು ಲಕ್ಷ ಹದಿನೈದು ಲಕ್ಷ ಕೊಟ್ಬಿಟ್ಟು ಕಳ್ಕೊಂಬಿಟ್ಟಿದ್ದಾರೆ. ನೀವು ಐದು ಐವತ್ತು ಸಾವಿರ ಕೊಟ್ಟರೆ ನಿಮಗೆ ಹತ್ತು ಲಕ್ಷ ಬೆಲೆ ಬಾಳೋ ಅಂಥ ಸೈಟನ್ನು ನಾಲ್ಕು ಲಕ್ಷಕ್ಕೆ ಕೊಡ್ತೀವಿ, ಇವತ್ತೇ ಐವತ್ತು ಸಾವಿರ ಕೊಡಿ. ಅವತ್ತೇನಾಗಿರುತ್ತೆ, ಸಂಕ್ರಮಣ ಇರುತ್ತೆ ಅಥವಾ ಇನ್ಯಾವುದೋ ಒಂದು ಕೆಟ್ಟ ನಕ್ಷತ್ರ ಇರುತ್ತೆ. ಕೆಟ್ಟ ನಕ್ಷತ್ರ ಕೆಟ್ಟದಿರಲ್ಲ, ನಮಗೆ ಆ ನಕ್ಷತ್ರದ ಪ್ರಭಾವ ಕೆಟ್ಟದಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಕೊಡ್ತೀವಿ, ಕಳ್ಕೊಳ್ತೀವಿ. ಇತ್ತ ದುಡ್ಡು ಇಲ್ಲ, ಅತ್ತಾಗೆ ಸೈಟು ಇಲ್ಲ, ಮಾನಸಿಕವಾದ ನೆಮ್ಮದಿ ಕೂಡ ಇರೋದಿಲ್ಲ. ಕೂಡಿಟ್ಟಿರೋ ಹಣ ಎಲ್ಲ ಮೂಸ್ಪೆಟ್ಟಿನ ಪಾಸ್ಪೋಯ ಅಂತ ತೆಲುಗಲ್ಲಿ ಹೇಳ್ತಾರ, ಆ ರೀತಿ ಆಗ್ತಾ ಹೋಗುತ್ತೆ.
ಏನೇನೋ ಕಷ್ಟಪಟ್ಟು ಕೂಡಿರ್ತೀವಿ, ಆದರೂ ಕಳ್ಕೊಳ್ತೀವಿ. ಈ ಥರ ಎಲ್ಲ ಆಗ್ತಾ ಇರೋದಕ್ಕೆ ಕಾರಣ ನಾವಿಡುವಂತಹ ಹೆಜ್ಜೆಗಳು. ಅದರಿಂದ ಏನು ಮಾಡಬೇಕಪ್ಪ, ನಾವು ಮನೆ ಕಟ್ಟಬೇಕು, ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಎಷ್ಟು ದುಡ್ಡಿರುತ್ತೋ, ನಿಮ್ಮ ಹತ್ರ ನೂರೊಂದು ರೂಪಾಯಿ ಇರುತ್ತಾ, ಅಥವಾ ನಿಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಇರುತ್ತಾ, ಅಥವಾ ಒಂದು ಲಕ್ಷ ಇರುತ್ತಾ? ಆ ದುಡ್ಡನ್ನು ಒಂದು ಪೇಪರಲ್ಲಿ ಕಟ್ಟಿಬಿಟ್ಟು ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರ, ಇದು ಚಂದ್ರನ ಅಧಿಪತ್ಯದಲ್ಲಿರುವಂತಹ ನಕ್ಷತ್ರಗಳು. ಆ ಚಂದ್ರ ಅಧಿಪತಿಯಾಗಿರುವಂತಹ ನಕ್ಷತ್ರದ ಸಂದರ್ಭದಲ್ಲಿ ಒಂದು ಬಿಳಿ ಪೇಪರಲ್ಲಿ ಇದು ನಾನು ಸೈಟ್ಗಾಗಿ ಎತ್ತಿಡ್ತಾ ಇದ್ದೀನಿ, ನಾನು ಅತಿ ಶೀಘ್ರವಾಗಿ ಒಂದು ನಿವೇಶನವನ್ನು ಪಡ್ಕೊಳ್ಳೋದಕ್ಕಾಗಿ ಈ ದುಡ್ಡನ್ನು ಮೀಸಲಿಡ್ತಾ ಇದ್ದೀನಿ ಅಂತ ಹೇಳಿ ಕಟ್ಬಿಟ್ಟು ಒಂದು ಪೇಪರಲ್ಲಿ ಸುತ್ತಬಿಟ್ಟು ಮನೆಯ ಲಾಕರಲ್ಲಿ ಇಟ್ಕೊಂಬಿಡಿ. ಆ ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರ ಯಾವತ್ತು ಯಾವತ್ತು ಬರುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ತಿಂಗಳಲ್ಲಿ ಇಪ್ಪತ್ತೇಳು ನಕ್ಷತ್ರ ಇರುತ್ತೆ. ಆ ತಿಂಗಳಲ್ಲಿ ಮೂರು ನಕ್ಷತ್ರಗಳು ಬಂದೇ ಬರುತ್ತೆ. ಪ್ರತಿ ಆ ತಿಂಗಳು ಆ ಒಂದು ನಕ್ಷತ್ರ ಬಂದಂತಹ ಸಂದರ್ಭದಲ್ಲಿ ಒಂದೊಂದೇ ರೂಪಾಯಿ ಸೇರಿಸ್ತಾ ಬನ್ನಿ. ನಿಮಗೆ ನೂರು ರೂಪಾಯಿ ಬಂತಾ ನೂರು ರೂಪಾಯಿ ಇಡಿ, ಲಕ್ಷ ರೂಪಾಯಿ ಬಂತಾ ಲಕ್ಷ ರೂಪಾಯಿ ಇಡಿ, ಹತ್ತು ಲಕ್ಷ ಬಂತಾ ಹತ್ತು ಲಕ್ಷ ಇಡಿ. ಹೀಗೆ ಮಾಡ್ತಾ ಹೋಗಿ ಅತಿ ಶೀಘ್ರವಾಗಿ ಒಂದು ಮೂರರಿಂದ ಆರು ತಿಂಗಳು ಒಳಗಾಗಿ ನಿಮಗೆ ಆ ಸೈಟ್ನ ಪರ್ಚೇಸ್ ಮಾಡ್ಕೊಳ್ಳುವಂತಹ ಶಕ್ತಿ ಬರುತ್ತೆ. ನೋಡ್ತಾ ಇರಿ, ಅಲ್ಲಿ ನೋಡೋದು ಇಲ್ಲಿ ನೋಡೋದು, ಇಂತಹ ಸಂದರ್ಭದಲ್ಲೇ ಅಡ್ವಾನ್ಸ್ ಕೊಡಿ. ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರ ಇರುವಂತಹ ಸಂದರ್ಭದಲ್ಲಿ ತೊಗೊಂಡು ಹೋಗಿ ಅಡ್ವಾನ್ಸ್ನ ಕೊಡಿ. ಯಾಕೆ ನಿಮಗೆ ಸೈಟು ನಿವೇಶನ ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ ನೋಡೋಣ. ಇದು ಎಷ್ಟು ಸಣ್ಣ ವಿಚಾರ ಆದರೂ ಕೂಡ ಅದನ್ನು ತಗೊಳ್ಳೋದಕ್ಕೆ ಎಷ್ಟು ಕಷ್ಟಪಡ್ತಾ ಇರ್ತೀರಾ. ಅದು ನಿಮಗೆ ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದಾದರೆ ಯಾಕೆ ಆಗಬಾರ್ದಲ್ವ? ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಪ್ರಯತ್ನ ಮಾಡಿ, ಮೂಢನಂಬಿಕೆ ಅನ್ಕೋಬೇಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಮೊದಲು ಪಂಚಾಂಗ ಶ್ರವಣ ಮಾಡೋದನ್ನು ಎಲ್ಲರೂ ಕಲ್ತ್ಕೊಳ್ಳಿ. ಇವತ್ತು ಏನು ತಿಥಿ, ಇವತ್ತೇನು ನಕ್ಷತ್ರ, ಇವತ್ತೇನು ಯೋಗ, ಇವತ್ತೇನು ಕರಣ ಅನ್ನೋದನ್ನು ಪ್ರತಿಯೊಬ್ಬರೂ ನಮ್ಮ ಭಾರತೀಯ ಪಂಚಾಂಗವನ್ನು ಮನೆಯಲ್ಲಿ ಇಟ್ಕೊಳ್ಳೋದು ಅಭ್ಯಾಸ ಮಾಡಿ. ತಿಥೇಶು ಶ್ರಿಯಮಾಪ್ನೋತಿ ವಾರಾತ್ ಆಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ ಅಂತ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅನ್ನೋದು ಪಂಚಾಂಗ. ಈ ಪಂಚಾಂಗ ಶ್ರವಣ ಮಾತ್ರದಿಂದಲೇ ನಮಗಿಷ್ಟೆಲ್ಲ ಸಿಕ್ಕತ್ತೆ ಅಂದರೆ ಆ ಪಂಚಾಂಗವನ್ನು ಅನುಸರಣೆ ಮಾಡ್ತಾ ನಾವು ನಮ್ಮ ಜೀವನದ ಏಳಿಗೆಯನ್ನು ಪಡ್ಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.